ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ಕಣ್ಣಿನ ತಪಾಸಣೆ ಕೇರ್ ವತಿಯಿಂದ ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ಕಣ್ಣಿನ ತಪಾಸಣೆ ಘೋಷಣೆ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಆರ್ಟಿನಗರ ವಾಸನಾಯ್ಕೇರ್ ಆಸ್ಪತ್ರೆಗಳು ನವೆಂಬರ್ ಒಂದರಿಂದ ಮೂವತ್ತರವರೆಗೆ ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ಕಣ್ಣಿನ ತಪಾಸಣೆ ಒಪಿಡಿ ಸೇವೆಯನ್ನು ಘೋಷಿಸಿವೆ ಈ ಕಾರ್ಯಕ್ರಮದ ಉದ್ದೇಶವು ಮಕ್ಕಳಲ್ಲಿ ಪ್ರಾಥಮಿಕ ಹಂತದಲ್ಲಿಯೇ ದೃಷ್ಟಿತೊಂದರೆಗಳನ್ನು ಪತ್ತೆಹಚ್ಚುವುದು ಮತ್ತು ಪೋಷಕರಲ್ಲಿ ಕಣ್ಣಿನ ಆರೈಕೆಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದು ಈ ಸಂದರ್ಭದಲ್ಲಿ ಡಾಕ್ಟರ್ ಪಾರುಲ್ ಮತ್ತು ಡಾ ಹರ್ಷಿತಾ ಅವರು ಹೇಳಿದರು ಮಕ್ಕಳಲ್ಲಿ ಕಣ್ಣಿನ ಸಮಸ್ಯೆಗಳನ್ನು ತಕ್ಷಣ ಪತ್ತೆ ಹಚ್ಚುವುದರಿಂದ ಅವರ ಅಧ್ಯಯನದ ಸಾಧನೆ ಮತ್ತು ಒಟ್ಟಾರೆ ಬೆಳವಣಿಗೆಯು ಉತ್ತಮವಾಗುತ್ತದೆ ಈ ಕಾರ್ಯಕ್ರಮದ ಮೂಲಕ ಪ್ರತಿಯೊಬ್ಬ ಮಗುವಿಗೂ ಸರಿಯಾದ ಸಮಯದಲ್ಲಿ ಸರಿಯಾದ ಕಣ್ಣಿನ ಆರೈಕೆ ದೊರೆಯಬೇಕು ಎಂಬುದು ನಮ್ಮ ಆಶಯ ಕರ್ನಾಟಕದಾದ್ಯಂತ ಹದಿನೆಂಟು ಸಂಪೂರ್ಣ ಸೌಲಭ್ಯಗಳಿರುವ ಕೇಂದ್ರಗಳನ್ನು ಹೊಂದಿರುವ ವಾಸನಾಯ್ಕೇರ್ ಮಕ್ಕಳ ಕಣ್ಣಿನ ವೈದ್ಯಕೀಯ ತಜ್ಞ ವಿಭಾಗವನ್ನು ಒಳಗೊಂಡು ಅತ್ಯಾಧುನಿಕ ತಪಾಸಣೆ ಮತ್ತು ಚಿಕಿತ್ಸೆ ಸೌಲಭ್ಯಗಳನ್ನು ಒದಗಿಸುತ್ತದೆ ಈ ಆಸ್ಪತ್ರೆಯ ಜಾಲವು ಉಚಿತ ತಪಾಸಣೆ ಮತ್ತು ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಸಮುದಾಯದ ಕಣ್ಣಿನ ಆರೋಗ್ಯವನ್ನು ಉತ್ತೇಜಿಸುತ್ತಿದೆ ನಾರಾಯಣ ಶಾಲೆಯ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡಿದ್ದರು ಪೋಷಕರು ತಮ್ಮ ಮಕ್ಕಳನ್ನು ಹತ್ತಿರದ ವಸನ್ ಐಕೇರ್ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಈ ಉಚಿತ ಕಣ್ಣಿನ ತಪಾಸಣೆಯ ಪ್ರಯೋಜನವನ್ನು ಪಡೆಯಲು ವಿನಂತಿಸಲಾಗಿದೆ ಹಲೋ ಫ್ರಮ್ ವಸನ್ ಐಕೆರ್ ಟೀಮ್ ಐ ವುಡ್ ಲೈಕ್ ಟು ಬ್ರಿಂಗ್ ಇನ್ ಟು ದಿಸ್ ಟು ಎವ್ರಿಬೀಸ್ ನೋಟಿಸ್ ದಟ್ ವಿ ಆರ್ ಹ್ಯಾವಿಂಗ್ ಅ ಫ್ರೀ ಸ್ಕ್ರೀನಿಂಗ್ ಕ್ಯಾಂಪ್ ಆನ್ ಒಕೇಷನ್ ಆಫ್ ಚಿಲ್ಡ್ರನ್ಸ್ ಡೇ ಟಿಲ್ ಥರ್ಟಿಯತ್ ಆಫ್ ನವೆಂಬರ್ ವಿ ಆರ್ ಆಫರಿಂಗ್ ಫ್ರೀ ಕನ್ಸಲ್ಟೇಷನ್ ಆ್ಯಂಡ್ ಸ್ಕ್ರೀನಿಂಗ್ ಫಾರ್ ಆಲ್ ಚಿಲ್ಡ್ರನ್ ಬಿಲೋ ಫಿಫ್ಟೀನ್ ಇಯರ್ಸ್ ಪ್ಲೀಸ್ ಅವೇಲ್ ದಿಸ್ ಆಫರ್ Uh, we, we are open every day from 9 to 8 p.m and we are here at your service we give special importance to children's eye care uh, these days uh, there is a lot of refractive errors in children which goes unnoticed with this screening our aim is to find out diagnose this and treat them early and give best possible vision to all children so please avail this offer ನಾವು ವಾಸನಐಕ್ಯರಲ್ಲಿ ಚಿಲ್ಡ್ರನ್ಸ್ ಡೇ ಆಫರ್ ಥರ ಸ್ಪೆಷಲ್ ಸ್ಕ್ರೀನಿಂಗ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ ಸೊ ಯಾರಿಗೆಲ್ಲ ಎಲ್ಲ ಮಕ್ಕಳು ಹದಿನೈದು ವರ್ಷಕ್ಕಿಂತ ಚಿಕ್ಕವರು ಇಲ್ಲಿ ಬಂದುಬಿಟ್ಟು ರೆಗ್ಯುಲರ್ ಚೆಕಪ್ಪು ಮಾಡ್ಬೋದು ಸ್ಕ್ರೀನಿಂಗ್ ಕ್ಯಾಂಪು ಮಾಡ್ಬೋದು ಸೊ ಎಲ್ಲ ಪವರ್ ಇದ್ದರೆ ನಿಮಗೆ ನೋಡೋಕೆ ಏನಾದರೂ ತೊಂದರೆ ಇದೆ ಬ್ಲರಿಂಗ್ ಇದ್ದರೆ ಕಣ್ಣಲ್ಲಿ ಇಚ್ಚಿಂಗ್ ಇದ್ದರೆ ಏನು ತೊಂದರೆ ಇದ್ದರೂ ಇಗ್ನೋರ್ ಮಾಡಬೇಡಿ ಇಲ್ಲಿ ಬಂದರೆ ಎಲ್ಲ ಫುಲ್ ವಿಷನಿಂದ ಹಿಡಿದು ನರದ ತನಕ ಎಲ್ಲ ಚೆಕಪ್ ಮಾಡಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೆ के ट्रीटमेंट ಕೊಡ್ತೀವಿ ಸೋ ಯಾವ ಪ್ರಾಬ್ಲಮ್ ಇದ್ರೂ ಮಕ್ಕಳಲ್ಲಿ ಎಸ್ಪೆಶಲಿ ಇಗ್ನೋರ್ ಮಾಡಬಾರದು ಫಸ್ಟ್ ಆಫ್ all ವಿಶ್ uh, ಯು all a very ಹ್ಯಾಪಿ ಚೈಲ್ಡ್ರನ್ಸ್ ಡೇ ಇನ್ ಅಡ್ವಾನ್ಸ್ ಅಂಡ್ ಟುಡೇ ಐ ವುಡ್ ಲೈಕ್ ಟು ಶೇರ್ ಅ ಫ್ಯೂ ಟಾಟ್ಸ್ ಅಂಡ್ ಆಲ್ಸೋ ಕ್ರೀಟ್ ಅವೇರ್ನೆಸ್ ಅಬೌಟ್ ರೆಟಿನೋಪತಿ ಆಫ್ ಪ್ರಿಮಚುರಿಟಿ ಆರ್ ಆರ್‌ಓಪಿ ನೌ ವಾಟ್ ಇಸ್ ಆರ್‌ಓಪಿ ಸೋ ಯೂಶುವಲಿ ಆರ್‌ಓಪಿ ಇಸ್ ಸಮ್ಥಿಂಗ್ dat affects just new born babies or months old babies Especially if they are born preterm, that is before 34 weeks of gestational age, or if they are very low birth weight, like less than 2 kg, or if they are having any additional risk factors like receiving continuous oxygen supply, or if they are having a long NICU stay, or if they are having any anemia or platelet deficiencies, and so on. So, like how these babies are still growing, they are preterm and they are still growing, right? Like that only the blood vessels in the retina are also still developing now any abnormal growth in these blood vessels can put these babies at a risk for losing eyesight because of retinopathy of prematurity now how can we prevent this is by screening these babies within 30 days of birth now when we screen these babies the beauty of retina is that we can see the live blood vessels in the retina directly while screening the baby's eyes. Like other areas, we might not be able to see the live blood vessels, right? We cannot see the blood vessels. But in retina, when we screen, we can see these live blood vessels inside the baby's eyes and how they are growing. Now, when we notice any abnormal growth or anything like that, prompt treatment and uh, diagnosis can prevent blindness in these babies. ನಾನು ಇವಾಗ ರಿಫ್ರಾಕ್ಟಿವ್ ಎರರ್ ಬಗ್ಗೆ ಆಲ್ರೆಡಿ ಮ್ಯಾಮ್ ಕವರ್ ಮಾಡಿದ್ದಾರೆ ಸೊ ನಿಮಗೆ ಪವರ್ ಇದ್ದು ನಿಮಗೆ ಕಮ್ಮಿ ಕಾಣಿಸ್ತಾ ಇದೆ ನೀವು ಸ್ಕೂಲ್ಗೆ ಹೋಗುವಾಗ ನೋಟಿಸ್ ಮಾಡ್ತೀರಾ ಹಿಂದೆ ಕೂತ್ಕೊಂಡವರು ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಮುಂದೆ ಹೋಗಿ ಕೂತ್ಕೊಳ್ಬೇಕು ಅಂತ ದಿಸ್ ಇಸ್ ದ ಮೋಸ್ಟ್ ಕಾಮನ್ ಕಂಪ್ಲೇಂಟ್ ಯು ಆಲ್ ಹ್ಯಾವ್ ಸೊ ಆ ರೀತಿ ಇದೆ ಅಂದರೆ ಯಾಕೆ ನಿಮ್ಗೆ ಹಿಂದೆ ಕೂತ್ಕೊಂಡು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂದರೆ ಪವರ್ ಇರೋದ್ರಿಂದ ಸೊ ಅದಕ್ಕೆ ನೀವು ಕರೆಕ್ಟಾಗಿ ಹಾಸ್ಪಿಟಲ್ ಬಂದು ಸ್ಕ್ರೀನ್ ಮಾಡಬೇಕು ಅವಾಗಲೇ ಪವರ್ ಇದೆಯಾ ಇಲ್ವಾ ಅಂತ ಗೊತ್ತಾಗೋದು ಒಂದ್ ವೇಳೆ ಪವರ್ ಇದೆ ಅಂತ ಅಂದು ನಾವು ಗ್ಲಾಸಸ್ ಕೊಟ್ಟರು ಇವಾಗಿನ ಮಕ್ಕಳಿಗೆ ಗ್ಲಾಸಸ್ ಯೂಸ್ ಮಾಡೋದು ಇಷ್ಟ ಇಲ್ಲ ಗ್ಲಾಸಸ್ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ ಬೇರೆಯವ್ರೇನಾದ್ರೂ ತಮಾಷೆ ಮಾಡ್ತಾರೆ ಅಂತ ನೀವು ಗ್ಲಾಸಸ್ ಹಾಕೊಳ್ಳಲ್ಲ ಬಟ್ ಇದೇ ಏಜ್ ಅಲ್ಲಿ ಗ್ಲಾಸಸ್ ಹಾಕಿ ನಿಮ್ ಪವರ್ನ ಕರೆಕ್ಟ್ ಮಾಡ್ಕೊಳ್ಬೇಕು ಇಲ್ಲಾಂದ್ರೆ ಏನಾಗ್ತಾ ಇದೆ ಪವರ್ ಹಂಗೆ ಇರುತ್ತೆ ನಿಮ್ ಕಣ್ಣು ಅದೇ ಪವರ್ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ ಆ ತರ ಅಡ್ಜಸ್ಟ್ ಆದ್ರೆ ಏನಾಗುತ್ತೆ ಕಣ್ಣು ವೀಕ್ ಆಗ್ಬಿಟ್ಟದೆ ಅದಕ್ಕೆನೇ ಲೇಸಿ ಐ ಅಂತ ಅಂತೀವಿ ಅದಕ್ಕೆ ನೀವು ಮುಂದೆ ಹೋಗ್ಬಿಟ್ಟು ಮತ್ತೆ ಗ್ಲಾಸಸ್ ಹಾಕಿದ್ರು ಏನು ಮಾಡಿದ್ರು ಕಣ್ಣಲ್ಲಿ ಇಂಪ್ರೂವ್ಮೆಂಟ್ ಬರಲ್ಲ ಇವಾಗೆಲ್ಲ ಏನಾಗುತ್ತೆ ಏಯ್ಟೀನ್ ಇಯರ್ಸ್ ಟ್ವೆಂಟಿ ಇಯರ್ಸ್ ನಂತರ ಎಲ್ಲರೂ ಕ್ಲಾಸಿಕ್ ಸರ್ಜರಿ ಬೇಕು ಗ್ಲಾಸಸ್ ಫ್ರೀ ಇರಬೇಕು ಅಂತ ಅನ್ಕೊಳ್ತೀರಾ ಬಟ್ ನೀವು ಚಿಕ್ಕ ವಯಸ್ಸಿಂದನೇ ಗ್ಲಾಸಸ್ ಹಾಕಿಲ್ಲ ಅದೇ ರೀತಿ ಇಟ್ಕೊಂಡ್ರೆ ಆಗಿ ಮುಂದೆ ಹೋದ್ರೆ ನಿಮ್ಗೆ ಅದು ಆಪ್ಷನ್ ಇರಲ್ಲ ಸೊ ಚಿಕ್ಕ ವಯಸ್ಸಲ್ಲೇ ಪವರ್ ಇದ್ದಾಗ ಕರೆಕ್ಟಾಗಿ ಗ್ಲಾಸಸ್ ಯೂಸ್ ಮಾಡ್ಕೊಳ್ಬೇಕು ಏನಂದ್ರೆ ಗ್ಲಾಸಸ್ ಯೂಸ್ ಮಾಡಿಲ್ಲ ಅಂದ್ರೆ ಪವರ್ ಹೋಗುತ್ತೆ ಇಲ್ಲ ಗ್ಲಾಸಸ್ ಯೂಸ್ ಮಾಡಿದ್ರೆ ಪವರ್ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಳ್ತೀರಾ ಅದು ತಪ್ಪು ಪವರ್ ಇದೆಯಾ ಗ್ಲಾಸಸ್ ಯೂಸ್ ಮಾಡ್ಕೊಳ್ಬೇಕು ಅವಾಗಾದ್ರೂ ನಿಮ್ ಪವರ್ ಸ್ಟೇಬಲ್ ಆಗಿ ಉಳ್ಕೊಳ್ಳುತ್ತೆ ಇದು ಪವರ್ ವಿಷಯ